ನಮ್ಮ ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು ಅಂತಕ್ಕಂಥ ಮಾತನ್ನು ನಾವು ಹೇಳಕ್ಕೆ ಇಚ್ಛೆಪಡ್ತೀವಿ.
ಸರ್, ನಮ್ಮ ಹೆಸರು ರಾಮಮೂರ್ತಿ ಅಂತೇಳಿ. ನಮ್ಮ ಹೆಸರು ರಾಮಮೂರ್ತಿ ಅಂತೇಳಿ. ಹಟ್ಟಿ ಗೋಲ್ಡ್ ಮೈನ್ಸ್ಲಿಂದ ರಾಯಚೂರು ಡಿಸ್ಟಿಕ್ಕು ಲಿಂಗಸೂರು ತಾಲೂಕುಲಿಂದ ಬಂದಿದ್ದೀವಿ. ಹೇಳಿ ಮತ್ತೇನು?
ಹೇಳಿ, ಏನು ಯಾವುದಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ನಮ್ಮ ಹಕ್ಕುಗಳನ್ನು ನಮಗೆ ಕೊಡ್ತಾ ಇಲ್ಲ. ಎಷ್ಟೋ ವರ್ಷದಿಂದ ನಾವು ಹೋರಾಡ್ತಾ ಬಂದಿದ್ರು ನಮಗೆ ಇವತ್ತಿಗೂ ನಮಗೆ ಭಾಳ ಮೋಸ ಮಾಡ್ತಾ ಇದೆ. ಎಲ್ಲ ಸರ್ಕಾರಗಳು ಮೋಸ ಮಾಡ್ತಾ ಇದೆ. ನಾವೇ ಏನನ್ನ ರೊಚ್ಚಿಗೆತ್ತಿ ದಾರಿಗೆ ಇಳಿದು ಬಂದರೆ ಆ ಲೆಕ್ಕನ ಬದಲಿ ಮಾಡ್ತೀವಿ ಅಂತೇಳಿ ನಿಮಗೆ ಎಚ್ಚರ ಮೂಡಿಸ್ತಾ ಇದ್ರಿ. ಮತ್ತೆ ಎಷ್ಟು ಮಳೆ ಬಂದ್ರು ಏನೇ ಬಂದ್ರು ಹೋಗಲಾರ್ದಂತ ನಿಂತಂತ ಮಾದಿಗ ಸಮಾಜಗಳು ಹುಲಿಯಾಗಿ ನಿಂದಿರ್ತೀವಿ. ಮುಂದೆ ನಿಮ್ಗೆ ಏನನ್ನ ಪ್ರಾಬ್ಲಮ್ ಬಂದಾಗ ನಮ್ಮ ಕಡ್ಲಿದ್ದಾನೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರ ಪಡಿಸ್ತಾ ಇದ್ದೀನಿ.
ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸಿದ್ದರಾಮಯ್ಯ ಅವರೇ, ಮಾನ್ಯ ಸಿದ್ದರಾಮಯ್ಯ ಅವರೇ, ನಾವು ಭಾಳ ವರ್ಷದಿಂದ ನಾವು ಕೈ ಕದ್ದಿದ್ವಿ. ನೀವು ಯಾಕೆ ನಮಗೆ ಅನ್ಯಾಯ ಮಾಡ್ತಾ ಇದ್ರಿ? ನಿಮ್ಮ ಪ್ರಾಬ್ಲಮ್ ಏನನ್ನಿದ್ರೆ ನಮಗೆ ಹೇಳಿ, ನಮ್ಮ ಪ್ರಾಬ್ಲಮ್ ನಿಮಗೆ ಹೇಳ್ತಾ ಇದ್ವಿ. ಯಾಕೆ ನೀವು ಅದನ್ನು ಡಿಲೇ ಮಾಡ್ತಾ ಇದ್ರ ಅನ್ನೋದು ನಮಗೆ ತಿಳಿಸ್ಬೇಕಂತ ನಿಮಗೆ ನಮಸ್ಕಾರ ಹೇಳಿ ಕೇಳ್ತಾ ಇದ್ವಿ. ಇದೇ ಏನನ್ನ ಡಿಲೇ ಆದಲ್ಲಿ ಮುಂದೆ ಭಾಳ ಕಠಿಣ ಕ್ರಮವನ್ನು ನಾವು ತಗೋತೀವಿ ಅಂತೇಳಿ.
ರಾಯಚೂರಿಂದ ಎಷ್ಟು ಜನ ಬಂದಿದ್ದೀರಾ ನೀವು?
ರಾಯಚೂರಿನಿಂದ ಕನಿಷ್ಠ ಏನಿಲ್ಲ ಅಂದ್ರೆ
50.
50 ಕ್ರಜರು ಮತ್ತೆ ಬಂದ್ಬಿಟ್ಟು ಒಂದು ಬಸ್ಸು ಮತ್ತೆ ಟ್ರೈನಲ್ಲಿ ಬಂದವರು, ಟ್ರೈನಲ್ಲಿ ಬಂದಿದ್ವಿ, ಎಲ್ಲ ಕಡೆಯಲ್ಲಿಂದ ಬಂದಿದ್ದೀವಿ ಸರ್.
ಒಳ ಮೀಸಲಾತಿ ಕೊಡ್ಲಿಲ್ಲ ಅಂತ ಏನ್ ಮಾಡ್ತೀರಾ?
ಒಳ ಮೀಸಲಾತಿ ಕೊಟ್ಟಿಲ್ಲ ಅಂದ್ರೆ ಕೋಳ ತನಕ ನಿದ್ದೆ ಮಾಡ್ಲಾರ್ದಂಗ ಕುಂದಿರ್ತೀವಿ ಅನ್ನೋದು ನಮಗೆ ಗೊತ್ತಿದೆ ಸರ್.
ತಮ್ಮ ಹೆಸರು ಹೇಳಿ ಅಣ್ಣ.
ಹಾ, ತಮ್ಮ ಹೆಸರು ರಾಮಮೂರ್ತಿ ಅಂತೇಳಿ.
ತಮ್ಮ ಹೆಸರು ಹೇಳಿ.
ನಮ್ಮ ಗೆಳೆಯರು ಎಲ್ಲರೂ ಸೇರಿ ನಾವು ಇಲ್ಲಿ ಮಳೆ ಬಂದ್ರು ಚಳಿ ಬಂದ್ರು ಏನೇ ಬಂದ್ರು ನಿಮ್ಮನ್ನು ಮಾತ್ರ ಬಿಡಲ್ಲ. ನಮ್ಮ ಹೊಸ ಮೀಸಲಾತಿ ಆಗೋ ತನಕ ನಾವು ಜಾರಿ ಪಡಿಸ್ಕೊಂಡೆ ಪಡಿಸ್ಕೊಂತೀವಿ, ಇದನ್ನು ಗೆಲ್ಲ ಗೆಲ್ತೀವಿ ಅಂತೇಳಿ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಕಾನೂನು.
ಕಾನೂನು.